ಸ್ನೇಹಿತರೆ, welcome back to my channel Manyas Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಈವ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈವ್ನಿಂಗ್ ಅಂದರೆ ಆಲ್ಮೋಸ್ಟ್ ಆರು ಗಂಟೆ ಆಗ್ತಾ ಬಂತು. ಇವಾಗ ಕಾಫಿ ಮಾಡೋಣ ಅಂತ ಅಂದ್ಕೊಂಡೆ. ಸ್ವಲ್ಪ ಹಸುವಾದಂಗೆ ಅನಿಸ್ತಾ ಇತ್ತು, ಬಟ್ ಊಟ ಮಾಡೋಕ್ಕೆ ಇನ್ನೂ ಟೈಮ್ ಇಲ್ಲ, ಟೈಮ್ ಇದೆ. ಟೀ ಕೂಡ ಆಲ್ಮೋಸ್ಟ್ ನಾಲ್ಕೂವರೆ ಐದು ಗಂಟೆಗೆ ಕುಡಿದೆ, ಬಟ್ ಇನ್ನೂ ಏನೋ ಒಂಥರ ಏನಾದರೂ ಕುಡಿಬೇಕು ಅಂತ ಅನಿಸ್ತಾ ಇತ್ತು, ಅದಕ್ಕೋಸ್ಕರ ಕಾಫಿ ಮಾಡ್ತಾ ಇದ್ದೀನಿ. ಹಾಗೆಯೇ ಒಂದಷ್ಟು ದೇವರಿಗೆ ಹಚ್ತೀವಲ್ಲ ದೀಪ, ಅದನ್ನೆಲ್ಲ ತೊಳೆಯೋದಿತ್ತು, ಸ್ವಲ್ಪ ಜಿಡ್ಡಾಗಿದೆ. ಅದನ್ನೆಲ್ಲ ವಿನೆಗರು ಮತ್ತು ಒಂಥರ ವೈಟ್ ಸಿಟ್ರಿಕ್ ಆ್ಯಸಿಡ್ ಬರುತ್ತಲ್ಲ ಅದನ್ನು ಹಾಕಿದ್ದೀನಿ. ಸ್ವಲ್ಪ soap what dish washing gel ಬರುತ್ತಲ್ಲ ಅದನ್ನು ಹಾಕಿದ್ದೀನಿ, ಅದರಲ್ಲಿ ನೆನೆಸಿಟ್ಟಿದ್ದೀನಿ, ಅದನ್ನು ಕೂಡ ವಾಶ್ ಮಾಡಬೇಕು. ಇವಾಗ ಕಾಫಿ ಮಾಡಿ ಕುಡ್ಕೊಂಡು ಅದನ್ನು ವಾಶ್ ಮಾಡೋಣ ಅಂತ ಅಂದ್ಕೊಂಡೆ. ಅದನ್ನು ಈ ದೇವರ ದೀಪಗಳನ್ನೆಲ್ಲ ಆ ಮಿಕ್ಸ್ಚರಲ್ಲಿ ನೆನೆಸಿ ಆಲ್ಮೋಸ್ಟ್ ಟೂ ಅವರ್ಸ್ ಆಯಿತು. ಚೆನ್ನಾಗಿ ಜಿಡ್ಡೆಲ್ಲ ಬಿಟ್ಕೊಂಡಿರತ್ತೆ. ತೋರಿಸ್ತೀನಿ ನಿಮಗೂ ಕೂಡ ಹೇಗೆ ಬಿಟ್ಕೊಂಡಿರತ್ತೆ ಅಂತ. ಸೈಡಲ್ಲೆಲ್ಲ ಈ ರೀತಿ ಎಣ್ಣೆ ಜಿಡ್ಡು ಬಂದಿರತ್ತೆ, ತೊಳೆಯೋದಕ್ಕೆ ಈಸಿ ಆಗುತ್ತೆ, ಎಲ್ಲ ಕರೆ ಬಿಟ್ಕೊಂಡಿರತ್ತೆ. ಇವಾಗ ಸ್ವಲ್ಪ ಉಗುರು ಬೆಚ್ಚಗೆನೇ ಇದೆ, ನಾವು ಪಾತ್ರೆಯನ್ನು ಮುಟ್ಟಿದಾಗ ಚೆನ್ನಾಗೆಲ್ಲ ಜಿಡ್ಡು ಬಿಟ್ಕೊಂಡಿರತ್ತೆ. ಈಸಿಯಾಗಿ ಒಂದು ಸ್ಟೀಲ್ ನಾರಲ್ಲಿ ನಾವು ಉಜ್ಜಿಬಿಟ್ರೆ ನೀಟಾಗಿ ಹೋಗುತ್ತೆ ಎಣ್ಣೆ ಜಿಡ್ಡೆಲ್ಲ. ಸೈಡಲ್ಲೆಲ್ಲ ಬಂದಿದೆ, ನೀವು ನೋಡ್ಬೋದು. ಈ ರೀತಿ ನಾನು ದೇವ್ರ ಪಾತ್ರೆಗಳನ್ನೆಲ್ಲ ತೊಳಿತೀನಿ. ನಾನು ಟೀ ಆದರೆ ಶುಗರ್ಲೆಸ್ ಟೀ ಕುಡಿತೀನಿ, ಬಟ್ ನಂಗೆ ಕಾಫಿ ಸ್ವೀಟ್ ಇಲ್ದೇ ಕುಡಿಯೋಕ್ಕೆ ಇಷ್ಟ ಆಗಲ್ಲ. ಅದಕ್ಕೋಸ್ಕರ ಈ ರೀತಿ ಪೌಡರ್ ಬೆಲ್ಲ ಬರುತ್ತಲ್ಲ ಇದನ್ನೇ ಸೇರಿಸ್ಕೊಳ್ತೀನಿ. ಇದು ಟೇಸ್ಟು ಚೆನ್ನಾಗಿರುತ್ತೆ, ಬಟ್ ಸಕ್ಕರೆ ಯೂಸ್ ಮಾಡಿದ್ದೀವಿ ಅನ್ನೋ ಗಿಲ್ಟ್ ಇರಲ್ಲ, ಹಾಗಾಗಿ ನಾನು ಇದನ್ನೇ ಯೂಸ್ ಮಾಡ್ತೀನಿ. ಯಾವತ್ತಾದರೂ ಒಂದಿನ ಶುಗರ್ ಟೀ ಕುಡಿಬೇಕು ಅಂತ ಅನಿಸ್ದಾಗ, ಅಂದರೆ ಸ್ವೀಟ್ ಹಾಕ್ಕೊಂಡು ಟೀ ಕುಡಿಬೇಕು ಅನಿಸ್ದಾಗ ಕೂಡ ನಾನು ಇದನ್ನೇ ಯೂಸ್ ಮಾಡ್ತೀನಿ. ಕಾಫಿಗಂತೂ ಇದನ್ನೇ ಯೂಸ್ ಮಾಡ್ತೀನಿ. ನೀವು ಯಾರಾದರೂ ಬೆಲ್ಲದ ಪೌಡ್ರ್ ಹಾಕಿ ಕಾಫಿ ಅಥವಾ ಟೀ ಮಾಡಿಕೊಂಡು ಕುಡಿದು ನೋಡಿಲ್ಲ ಅಂತಂದರೆ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಏನು ಸಕ್ಕರೆ ಹಾಕಿದ್ರು ಒಂದೇ ಟೇಸ್ಟ್ ಆಗಿರುತ್ತೆ ಅಂತಲ್ಲ, ಈ ರೀತಿ ಬೆಲ್ಲದ ಪುಡಿ ಅಥವಾ ಜೋನಿ ಬೆಲ್ಲ ಹಾಕಿದ್ರೂ ತುಂಬ ಚೆನ್ನಾಗೇ ಇರುತ್ತೆ. ಕಾಫಿ ರೆಡಿ. ಇವಾಗ ಕಾಫಿನ ಕುಡಿದ್ಬಿಟ್ಟು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಇತ್ತೀಚೆಗೆ ನಾನು ಡೈಲಿ ಈ ರೀತಿ ನೆಲ್ಲಿಕಾಯಿ ಜಾಮ್ ಏನು ಮಾಡಿದ್ದೆ, ಇದರ ವಿಡಿಯೋ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ, ಯಾವ ರೀತಿ ಮಾಡಿದ್ದು, ಏನೆಲ್ಲ ಹಾಕಿದ್ದೀನಿ ಅನ್ನೋದನ್ನು. ಬೇಕಿದ್ದರೆ ಅದರಲ್ಲಿ ಲಿಂಕ್ ಹಾಕಿರ್ತೀನಿ, ಐ ಕಾರ್ಡಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ ನೋಡ್ಬೋದು. ಇದರಿಂದ ತುಂಬ ಬೆನಿಫಿಟ್ಸ್ ಆಗಿದೆ ನನಗಂತೂ. ನಿಮ್ಮ ಇಮ್ಯುನಿಟಿ ಪವರ್ ಕೂಡ ಜಾಸ್ತಿ ಆಗುತ್ತೆ, ಹಾಗೆಯೇ ವಿಟಮಿನ್ ಸಿ ಕೂಡ ಜಾಸ್ತಿ ಆಗುತ್ತೆ. ಹೇರ್ ಫಾಲ್ ಆಗ್ತಾ ಇದೆ ಅಂತಂದರೆ ನೀವು ಒನ್ ಮಂತ್ ಈ ಥರ ನೆಲ್ಲಿಕಾಯಿ ಜ್ಯೂಸ್ ಆಗಿರ್ಬೋದು ಅಥವಾ ನೆಲ್ಲಿಕಾಯಿ ಚಟ್ನಿ ಆಗಿರ್ಬೋದು, ನೆಲ್ಲಿಕಾಯಿ ಲೇಹ ಆಗಿರ್ಬೋದು, ಯಾವ್ದು ಬೇಕಿದ್ರೂ ನೀವು ಯೂಸ್ ಮಾಡಿ ನೋಡ್ಬೋದು. ನಿಮಗೆ ಈ ರೀತಿ ಬೇಬಿ ಹೇರ್ಸ್ ಬರೋದು ನೋಡಿ, ಈ ರೀತಿ ಬೇಬಿ ಹೇರ್ಸ್ ಬರೋದು ನಿಮಗೆ ಗೊತ್ತಾಗುತ್ತೆ. ಒನ್ ಮಂತಲ್ಲೇ ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಸೊ ಈ ರೀತಿ ನೀವು ಯಾವ ಟೈಮಲ್ಲಿ ಬೇಕಿದ್ರೂ ತೊಗೋಬೋದು. ನಾನು ಈ ರೀತಿ ತೊಗೊಳ್ತಾ ಇದ್ದೀನಿ. ಇದರ ರೆಸಿಪಿ ಕೂಡ ಅಪ್ಲೋಡ್ ಮಾಡ್ತೀನಿ, ಇಂಟ್ರೆಸ್ಟ್ ಇರೋರು ಚೆಕ್ ಮಾಡಿ ರೆಸಿಪಿನ ಟ್ರೈ ಮಾಡ್ಬೋದು. ಹಾಗೆ ಇದನ್ನು ಪ್ರತಿದಿನ ಸೇವನೆ ಮಾಡಿ ನಿಮ್ಮ ರಿಸಲ್ಟನ್ನು ಕೂಡ ನೀವು ಪಡ್ಕೊಳ್ಬೋದು.
ಇವಾಗ ರಾತ್ರಿ ಊಟಕ್ಕೆ beetroot gojju ಮಾಡ್ತಾಯಿದ್ದೀನಿ. ಅದು ಯಾವ ರೀತಿ ಮಾಡೋದು ಅಂತ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇವಾಗ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿ ಆಗಲಿ. ಮುಂಚೆನೇ ನಾನು ಎರಡು ಬೀಟ್ರೂಟನ್ನು ತುರಿದು ಇಟ್ಕೊಂಡಿದ್ದೀನಿ, ನೀವು ಸಣ್ಣಗೆ ಹೆಚ್ಚಿ ಕೂಡ ಇಟ್ಕೊಳ್ಬೋದು. ಇವಾಗ ಎಣ್ಣೆ ಬಿಸಿ ಆದಮೇಲೆ ಒಂದು ಸ್ಪೂನಷ್ಟು ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಅರ್ಧ ಸ್ಪೂನಷ್ಟು ಉದ್ದಿನಬೇಳೆ ಕೂಡ ಹಾಕ್ಕೊಂಡಿದ್ದೀನಿ. ಇವೆರಡು ಕೂಡ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಹಾಗೆಯೇ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣ್ಸಿನ್ಕಾಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಎಣ್ಣೆಯಲ್ಲಿ ನಾವು ನೀಟಾಗಿ ಹುರ್ಕೊಳ್ಬೇಕಾಗತ್ತೆ. ಇವಾಗ ಇದಕ್ಕೇ ಕೊತ್ತಂಬರಿ ಕಾಳು, ಧನಿಯಾ ಬೀಜ ಒಂದು ಎರಡು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಇದು ಕೂಡ ನೋಡಿ ಚೆನ್ನಾಗಿ ರೋಸ್ಟ್ ಆಗಿದೆ. ಈ ಟೈಮಲ್ಲಿ ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಹಾಗೆಯೇ ಒಂದು ಏಳೆಂಟು ಬೆಳ್ಳುಳ್ಳಿ ಎಸ ಎಸಳುಗಳನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇವೆರಡನ್ನು ಕೂಡ ಸೇರಿಸಿ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಕೊಳ್ಬೇಕು. ಇದರ ಹಸಿ ವಾಸನೆ ಎಲ್ಲ ಹೋಗಬೇಕು. ಅಲ್ಲಿ ತನಕ ನಾವು ಇದನ್ನು ನೀಟಾಗಿ ಹುರ್ಕೊಳ್ಬೇಕಾಗತ್ತೆ. ಹಾಗೆಯೇ ಸ್ವಲ್ಪ ಕರಿಬೇವಿನ ಸೊ ಎಲೆ ಒಂದು ಎರಡು ಕಡ್ಡಿ ಎಲೆಗಳನ್ನು ಕಂಪ್ಲೀಟಾಗಿ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ, ವಾಶ್ ಮಾಡಿಬಿಟ್ಟು ಹಾಕಿದ್ದೀನಿ. ಇದು ಕೂಡ ಎಣ್ಣೆಯಲ್ಲಿ ನೀಟಾಗಿ ಬಾಡಬೇಕು. ಇವೆಲ್ಲವೂ ಕೂಡ ನೋಡಿ ಸ್ವಲ್ಪ ಕಲರ್ ಚೇಂಜ್ ಆದ ತಕ್ಷಣ ಇದಕ್ಕೆ ನಾನು ತುರಿದಿಟ್ಕೊಂಡಿರುವಂತಹ ಬೀಟ್ರೂಟನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಚಿಕ್ಕದಾಗಿ ಹೆಚ್ಚಿ ಕೂಡ ಹಾಕ್ಕೊಳ್ಬೋದು. ನಾನು ತುರಿದ್ರೆ ಬೇಗ ಬೇಯತ್ತೆ ಅನ್ನೋದಕ್ಕೋಸ್ಕರ ಈ ರೀತಿ ತುರಿದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇದು ಕಂಪ್ಲೀಟಾಗಿ ಬೀಟ್ರೂಟಿನ ಹಸಿ ವಾಸನೆ ಎಲ್ಲ ಹೋಗೋ ತನಕ ಬೆಂದಿರಬೇಕು ಸ್ವಲ್ಪ, ಅಲ್ಲಿ ತನಕ ನಾವು ಇದನ್ನು ಈ ರೀತಿಯೇ ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪ ಸ್ವಲ್ಪ ಅರಿಶಿನ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಕಂಪ್ಲೀಟಾಗಿ ಚಟ್ನಿಗೆ ಎಷ್ಟು ಬೇಕು ಅಥವಾ ಗೊಜ್ಜಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಸ್ವಲ್ಪ ಬೆಲ್ಲ ಕೂಡ ಸೇರಿಸ್ಕೋಬಹುದು, ಬಟ್ ಬೀಟ್ರೂಟಲ್ಲಿ ಸ್ವಲ್ಪ ಸ್ವೀಟ್ ಅಂಶ ಇರೋದ್ರಿಂದ ನಾನು ಮತ್ತೆ ಬೆಲ್ಲ ಸೇರಿಸ್ತಾ ಇಲ್ಲ. ಹಾಗೆಯೇ ಹುಣಸೆ ಹುಳಿ, ಎಷ್ಟು ಹುಳಿ ಬೇಕು ನೋಡಿ ಗೊಜ್ಜಿಗೆ ಅಷ್ಟು ಹುಳಿ ಸೊಪ್ಪು ಹುಣಸೆ ಹಣ್ಣನ್ನು ಕೂಡ ಸೇರಿಸ್ಕೊಂಡು ನಾನು ಇಲ್ಲೇ ಮಿಕ್ಸ್ ಮಾಡಿಕೊಂಡು ಹುರ್ಕೊಳ್ತಾ ಇದ್ದೀನಿ. ಈ ಕಡೆ ನೋಡಿ ಬೀಟ್ರೂಟ್ ಕೂಡ ಬೆಂದು ಚೆನ್ನಾಗಾಗಿದೆ. ಈ ಟೈಮಲ್ಲಿ ನಾನು ತೆಂಗಿನಕಾಯಿ ಸೇರಿಸ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ಬೇಡ ಅಂತಂದರೆ ಇವಿಷ್ಟನ್ನೇ ನೀವು ರುಬ್ಕೊಳ್ಬೋದು, ಬಟ್ ನಾನು ಅನ್ನಕ್ಕೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ತೆಂಗಿನಕಾಯಿ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ದೋಸೆಗೆ ಚಪಾತಿಗೆಲ್ಲ ಮಾಡೋದಾದ್ರೆ ತೆಂಗಿನಕಾಯಿ ಸೇರಿಸ್ಕೊಳ್ಳದೆ ಕೂಡ ಹಾಗೇನೆ ರುಬ್ಬಬಹುದು. ಇದು ಇವಾಗ ತಣ್ಣಗಾಗಲಿ. ತಣ್ಣಗಾದ ನಂತರ ನೋಡಿ ಈ ರೀತಿಯಾಗಿ ರುಬ್ಬಿ ಒಂದು ಒಗ್ಗರಣೆ ಮಾಡಿದ್ರೆ, ಅಂದರೆ ಎಣ್ಣೆಗೆ ಸಾಸಿವೆ, ಒಣಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಮಾಡಿದ್ದೀನಿ. ತಣ್ಣಗಾದ ಮಿಕ್ಸರನ್ನು ರುಬ್ಕೊಂಡಿದ್ದೀನಿ, ಅದಕ್ಕೆ ಒಗ್ಗರಣೆಯನ್ನು ಸೇರಿಸಿದ್ದೀನಿ. ಸಿಂಪಲಾಗಿರುವಂತಹ ಹಾಗೆ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು, ಟೇಸ್ಟಿಯಾಗಿ ಕೂಡ ಇರುತ್ತೆ. ದೋಸೆ, ಚಪಾತಿ, ಅನ್ನ ಯಾವುದಕ್ಕೆ ಬೇಕಿದ್ದರೂ ನೀವು ಇದನ್ನು ಮಾಡ್ಕೊಳ್ಬೋದು. ತುಂಬ ಸಿಂಪಲಾಗಿರುವಂಥ ರೆಸಿಪಿ, ಒಂದು ಸಲ ಟ್ರೈ ಮಾಡಿ. ಮತ್ತು ನಾನು ವಿಡಿಯೋ ಕಂಟಿನ್ಯೂ ಮಾಡ್ತಾ ಇರೋದು ಬೆಳಿಗ್ಗೆ. ಬೆಳಗ್ಗೆ ಇವತ್ತು ತಿಂಡಿಗೆ ಒಂದು ಸೀಮೆ ಬದನೆಕಾಯಿ ಇತ್ತು, ಅದನ್ನು ತುರಿದ್ಬಿಟ್ಟು
ಅಕ್ಕಿ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡೆ. ಅಕ್ಕಿ ರೊಟ್ಟಿಗೆ ಮಾಮೂಲಿಯಾಗಿ ಈರುಳ್ಳಿ, ಸಬ್ಬಸಿಗೆ ಸೊಪ್ಪು ಎಲ್ಲ ಕೂಡ ಸೇರಿಸಿರ್ತೀವಿ. ಈ ರೀತಿ ಕೂಡ ಒಮ್ಮೆ ಟ್ರೈ ಮಾಡಿ. ನಾನು ಬೀಟ್ರೂಟ್ ಕೂಡ ಹಾಕೋಣ ಅಂದ್ಕೊಂಡೆ, ಬಟ್ ಬೇಡ, ಇದರ ಒಂದೇ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಇದೊಂದನ್ನೇ ಸೇರಿಸಿ ಮಾಡಿದೆ ಇವತ್ತು. ತುಂಬ ರುಚಿಕರವಾಗಿ ಬಂದಿತ್ತು. ಹಾಗಾಗಿ ನಿಮ್ಮ ಜೊತೆ ಕೂಡ ನಾನು ರೆಸಿಪಿ ಶೇರ್ ಮಾಡೋಣ ಅಂತ ಅಂದ್ಕೊಂಡೆ. ವೆರಿ ಸಿಂಪಲ್ಲು ಬಟ್ ಟೇಸ್ಟಿಯಾಗಿ ಕೂಡ ಇರುತ್ತೆ, ಹಾಗಾಗಿ ಶೇರ್ ಮಾಡ್ತಾಯಿದ್ದೀನಿ. ಇವಾಗ ಸೀಮೆ ಬದನೆಕಾಯಿ ಸಿಪ್ಪೆ ಎಲ್ಲ ತೆಕ್ಕೊಂಡೆ, ಹಾಗೆಯೇ ಮಧ್ಯದಲ್ಲಿ ಏನಿರುತ್ತೆ ಅದನ್ನು ಕೂಡ ತೆಕ್ಕೊಂಡೆ. ಇವಾಗ ಇದನ್ನು ನೀಟಾಗಿ ತುರ್ಕೊಳ್ತಾ ಇದ್ದೀನಿ. ನಾವು ಚಿಕ್ಕದಾಗಿ ಕಟ್ ಮಾಡಿ ಹಾಕೋಕ್ಕಿಂತ ಈ ರೀತಿ ತುರಿದ್ರೇ ಚೆನ್ನಾಗಿರುತ್ತೆ ಈ ರೀತಿ ರೊಟ್ಟಿ ಎಲ್ಲ ಮಾಡೋದಕ್ಕೆ. ಕಂಪ್ಲೀಟಾಗಿ ಒಂದು ಸೀಮೆ ಬದನೆಕಾಯನ್ನು ನಾನು ಈ ರೀತಿ ತುರ್ಕೊಂಡಿದ್ದೀನಿ. ಇದರಲ್ಲೇ ನೀರಿನ ಅಂಶ ಕೂಡ ತುಂಬ ಇರುತ್ತೆ. ಇವಾಗ ಎಲ್ಲವನ್ನು ಕೂಡ ನೋಡಿ ಈ ರೀತಿ ನೀಟಾಗಿ ತುರ್ಕೊಂಡಿದ್ದೀನಿ. ಆವಾಗಲೇ ಅದು ನೀರು ಬಿಡೋದಕ್ಕೆ ಸ್ಟಾರ್ಟ್ ಆಗ್ತಾಯಿದೆ. ಇವಾಗ ಇದಕ್ಕೇ ನಾನು ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬೇರೆ ಪಾತ್ರೆಯಲ್ಲಿ ಮಾಡ್ತೀರಾ ಅನ್ನೋದಾದರೆ ಇದನ್ನು ಇನ್ನೊಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ನಾನು ಇದೇ ಚಾಪಿಂಗ್ ಬೋರ್ಡಲ್ಲಿ ಕಲಿಸ್ತೀನಿ, ಹಾಗಾಗಿ ಹಾಗೇನೆ ಉಪ್ಪು ಹಾಕ್ಕೊಂಡೆ. ಹಾಗೆಯೇ ಸ್ವಲ್ಪ ಸ್ವಲ್ಪ ಸಾಂಬಾರು ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಡ ಅಂದರೆ ಜಸ್ಟ್ ಖಾರ ಪೌಡ್ರು ಕೂಡ ಹಾಕ್ಕೋಬೋದು, ಅಥವಾ ಹಸಿರು ಮೆಣಸಿನ್ಕಾಯಿ ಕೂಡ ಹಾಕ್ಕೋಬೋದು. ಇವಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಉಪ್ಪನ್ನು ಸೇರಿಸಿದ ತಕ್ಷಣ ಇನ್ನೂ ಚೆನ್ನಾಗಿ ಅದು ನೀರು ಬಿಟ್ಕೊಳ್ಳುತ್ತೆ. ಇವಾಗ ಇದಕ್ಕೆ ಎಷ್ಟು ಹಿಡಿಸುತ್ತೆ ನೋಡಿ ಅಷ್ಟು ಅಕ್ಕಿ ಹಿಟ್ಟನ್ನು ಹಾಕಿ ನೀಟಾಗಿ ಹಿಟ್ಟನ್ನು ನಾದ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಬೆಲ್ಲ ಕೂಡ ಮಿಕ್ಸ್ ಆಗಬೇಕು. ಹಿಟ್ಟು ಒಂದು ರೊಟ್ಟಿ ಮಾಡುವಂಥ ಹಂತಕ್ಕೆ ಬೆಲ್ಲ ಬರೋ ತನಕ ನಾವು ಅಕ್ಕಿ ಹಿಟ್ಟನ್ನು ಅಥವಾ ಬೇಕಿದ್ದರೆ ಗೋಧಿ ಹಿಟ್ಟು ಅಥವಾ ರಾಗಿ ಹಿಟ್ಟು, ಯಾವ ಹಿಟ್ಟು ಬಂದು ನೀವು ರೊಟ್ಟಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಿ ನೋಡಿ, ಆ ಹಿಟ್ಟನ್ನು ಸೇರಿಸ್ಕೊಂಡು ಚೆನ್ನಾಗಿ ನಾದ್ಕೊಂಡ್ರೆ ಆಯಿತು. ಇದಕ್ಕೆ ಮತ್ತೆ ನೀರೆಲ್ಲ ಸೇರಿಸೋ ಅವಶ್ಯಕತೆ ಇರೋದಿಲ್ಲ. ಇದೇ ಚೆನ್ನಾಗಿ ನೀರು ಬಿಟ್ಕೊಳ್ಳುತ್ತೆ ಸೀಮೆ ಬದನೆಕಾಯಿನೇ. ಅದಕ್ಕೆ ಬೇಕಾಗುವಷ್ಟು ಹಿಟ್ಟನ್ನು ಹಾಕಿ ಈ ರೀತಿಯಾಗಿ ನೀಟಾಗಿ ಕಲಸ್ಕೊಂಡು ನಾದ್ಕೊಳ್ತಾ ಇದ್ದೀನಿ. ನೋಡಿ ಇವಾಗ ಚೆನ್ನಾಗಿ ಹಿಟ್ಟೆಲ್ಲ ರೆಡಿ ಆಯಿತು. ಇದನ್ನು ಒಂದು ಹತ್ತು ನಿಮಿಷ ನೆನೆಯೋದಕ್ಕೆ ಬಿಡ್ತೀನಿ. ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಹಾಗೆಯೇ ನೆನೆಯೋದಕ್ಕೆ ಬಿಟ್ಟೆ. ಇವಾಗ ಇನ್ನೊಂದು ಹತ್ತು ನಿಮಿಷ ಆಯಿತು. ನೀಟಾಗಿ ಇನ್ನೊಂದು ಸಲ ಕಲಿಸ್ಕೊಂಡು ಉಂಡೆಗಳನ್ನಾಗಿ ಮಾಡಿಕೊಂಡು ತಟ್ಟಿ ಬೇಯಿಸಿದ್ರೆ seeme badanekayi akki roti ರೆಡಿ ಆಗುತ್ತೆ. ನೀವು ಗೋಧಿ ಹಿಟ್ಟಲ್ಲಿ ಮಾಡಿಕೊಂಡ್ರೆ ಗೋಧಿ ರೊಟ್ಟಿ ಆಗುತ್ತೆ, ರಾಗಿ ಹಿಟ್ಟಲ್ಲಿ ಮಾಡಿಕೊಂಡ್ರೆ ಅಥವಾ ಜೋಳದ ಹಿಟ್ಟಲ್ಲಿ ಮಾಡಿಕೊಂಡ್ರೆ ಅದರ ರೊಟ್ಟಿ ಆಗುತ್ತೆ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ಇವಾಗ ಒಂದು ಈ ರೀತಿ ರೊಟ್ಟಿ ಮಾಡೋ ಥರ ಶೀಟ್ಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ರೀತಿ ನೀಟಾಗಿ ತಟ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ನೀವು ಎಷ್ಟು ತೆಳ್ಳಗೆ ಬೇಕಿದ್ದರೂ ಮಾಡ್ಕೋಬೋದು, ದಪ್ಪಕ್ಕೆ ಬೇಕಿದ್ದರೂ ಮಾಡ್ಕೋಬೋದು. ನಿಮ್ಗೆ ಯಾವ ರೀತಿ ಇಷ್ಟನೋ ಅಶ್ ಆ ಥರ ಮಾಡ್ಕೋಬೋದು. ನೋಡಿ ನೀಟಾಗಿ ತಟ್ಕೊಂಡಿದ್ದೀನಿ. ಇವಾಗ ಕಾವಲಿ ಮೇಲೆ ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ಇಷ್ಟೇ ಸಿಂಪಲ್ಲು, ಟೇಸ್ಟ್ ಕೂಡ ಟೇಸ್ಟಿ ಕೂಡ ಆಗಿರುತ್ತೆ. ಹಾಗೆ ತರಕಾರಿ ಕೂಡ ನಾವು ಸೇವಿಸಿದ ಹಾಗೆ ಆಗುತ್ತೆ. ಅದಕ್ಕೋಸ್ಕರ ಈ ರೀತಿ ಚಪಾತಿ ಮಾಡುವಾಗ, ರೊಟ್ಟಿ ಮಾಡುವಾಗೆಲ್ಲ ತರಕಾರಿ ಕೂಡ ಸೇರಿಸ್ಕೊಳ್ಳಿ.
ತುಂಬ ಟೇಸ್ಟಿಯಾಗಿರುತ್ತೆ. ಇದರೊಂದಿಗೆ ಸ್ನೇ ಇದರೊಂದಿಗೆ ನನ್ನ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ನೋಡಿ, ಒಂದು ಸ್ವಲ್ಪ ಜಾಸ್ತಿ ಹೊತ್ತು ಬೇಯಿಸಿದ್ರೆ ಸ್ವಲ್ಪ ಹಾರ್ಡಾಗಿರುವ ಥರದ್ದಾಗತ್ತೆ, ಸ್ವಲ್ಪ ಕಮ್ಮಿ ಹೊತ್ತು ಬೇಯಿಸಿದ್ರೆ ಈ ರೀತಿ ಸಾಫ್ಟ್ ಆಗಿರುವಂಥ ರೊಟ್ಟಿ ರೆಡಿಯಾಗಿರುತ್ತೆ. ಇದಕ್ಕೆ ಚಟ್ನಿ ಏನು ಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಬೇಕಿದ್ದರೆ ಕಾಯಿ ಚಟ್ನಿ ಮಾಡ್ಕೋಬೋದು. ಮತ್ತು ನನ್ನ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನನ್ನ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thanks for watching.